ಜೀವನದ ಪಯಣದಲ್ಲಿ ಮನುಷ್ಯ ಹಿಂದೆ ನೋಡಿದ್ರೆ ಅನುಭವ ಸಿಗುತ್ತೆ, ಮುಂದೆ ನೋಡಿದ್ರೆ ಭವಿಷ್ಯ ಸಿಗುತ್ತೆ, ಸುತ್ತಮುತ್ತ ನೋಡಿದರೆ ಸತ್ಯದ ಅರಿವಾಗುತ್ತೆ, ನಮ್ಮೊಳಗೆ ನಾವು ನೋಡಿದ್ರೆ ನಮ್ಮ ಬದುಕು ಏನೆಂದು ಅರ್ಥ ಆಗತ್ತೆ. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಸಂಜೆ ಆಗ್ತಾಯಿದೆ ಅಲ್ವಾ, ಏನೋ ಬೋರಿಂಗು, ಅದಕ್ಕೆ ಇವತ್ತು ನಾನು ಬಿಸಿ ಬಿಸಿ ಬೋಂಡ ಮಾಡ್ತಾಯಿದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಆರಾಮಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸ್ಪೀಡಾಗಿ ಇವತ್ತು ಬಿಸಿ ಬಿಸಿ ಬೋಂಡನ ಮಾಡೋಣ. ಫ್ರೆಂಡ್ಸ್, ನಾನಿಲ್ಲಿ ಇದಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕಟ್ಟು ಸಬ್ಸಿಗೆ ಸೊಪ್ಪು, ನೀವೆಲ್ಲ ಏನಂತೀರ, ಸಬ್ಬಕ್ಕಿ ಸೊಪ್ಪು ಅಂತೀರ, ಆಡು ಭಾಷೆಯಲ್ಲಿ ಸಬ್ಸಿಗೆ ಸೊಪ್ಪು ಅಂತಾರೆ. ಸೊ ಸೊಪ್ಪನ್ನು ತಗೊಂಡು ಎರಡನ್ನೂ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಆಗಲಿ ಒಣಮೆಣ್ಸಿನ್ಕಾಯಿ ಆಗಲಿ ಬಳಸ್ತಾ ಇಲ್ಲ. ಯಾಕೆ ಅಂದರೆ ಮಗು ತಿನ್ನೋದಿಲ್ಲ, ಮತ್ತು ಅದನ್ನು ಆಯ್ದು ತಿನ್ನೋದಕ್ಕೆ ಸುಮ್ಮನೆ ಕಷ್ಟ ಅಂದ್ಬಿಟ್ಟು ನಾನು ಅದನ್ನು ಬಳಸ್ತಾ ಇಲ್ಲ. ಇಲ್ಲಿ ಒಂದು ಗ್ಲಾಸಷ್ಟು ವಾಟರ್ ತೊಗೊಂಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಮೆಣಸಿನ್ಕಾಯಿ ಪುಡಿನ ನಾನು ಆ್ಯಡ್ ಮಾಡ್ಕೋತಿದ್ದೀನಿ. ನಾನಿಲ್ಲಿ 2 ಸ್ಪೂನು ಆ್ಯಡ್ ಮಾಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ಅನಿಸುತ್ತೋ ಅಷ್ಟು ನೀವು ಆ್ಯಡ್ ಮಾಡ್ಕೋಬೋದು. ಇದ್ರಲ್ಲಿ ಬೇಕಿದ್ರೆ ನೀವು ಕಡಿಮೆ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಅದೊಂದು ಸ್ವಲ್ಪ ಶೇಕ್ ಮಾಡಿ ಅದು ಕರಗಿದ ನಂತರ, ಏಕೆಂದರೆ ಉಪ್ಪು ಸ್ವಲ್ಪ ಕರಗಿದ ನಂತರ ನಾವಿಲ್ಲಿ ಇದಕ್ಕೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ನಾವಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿದಕ್ಕೆ 1.5 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. 1.5 ಕಪ್ ಇದಕ್ಕೆ ಸಾಕಾಗತ್ತೆ, ಇಲ್ಲಾಂದರೆ ಅದು ಬರೀ ಹಿಟ್ಟಿಟ್ಟಿರುತ್ತೆ. ಸೊಪ್ಪಾಗಲಿ ಈರುಳ್ಳಿ ಆಗಲಿ ಅದು ನಮ್ಮ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಕಡಲೆ ಹಿಟ್ಟನ್ನೇ ನಾವು ಜಾಸ್ತಿ ಆ್ಯಡ್ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಹಾಗಾಗಿ ಕಡಲೆ ಹಿಟ್ಟಿನ ಕ್ವಾಂಟಿಟಿನ ನಾನು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಹಿಟ್ಟು ರೆಡಿಯಾಗಿದೆ. ಇವಾಗ ನಾವು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯೋಕೆ ಇಟ್ಕೊಳ್ಳೋಣ. ನಾವೇನು ಹಿಟ್ಟು ಹಾಕ್ತೀವಲ್ಲ ಅದು ಮುಳುಗುವಷ್ಟು ಎಣ್ಣೆ ಹಾಕಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ಜಾಸ್ತಿಯಾಗಿ. ಎಣ್ಣೆ ಕಾದ ನಂತರ ಅದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಉಂಡೆ ಉಂಡೆ ಹಾಕ್ಬೋದು. ನೀವು ಯಾವ ಶೇಪಲ್ಲಾದರೂ ಹಾಕೋಬೋದು, ಇದೇ ಶೇಪ್ ಅದೇ ಶೇಪು ಏನು ಅದಕ್ಕೇನು ಇದಿಲ್ಲ. ಅದನ್ನು ಹಾಕೊಳ್ಳೋಣ. ನಾನಿಲ್ಲಿ ಒಂದು 8ರಿಂದ 10 ಈ ಬಾಣಲಿಗೆ ಇಡ್ಸುತ್ತೆ ಅಷ್ಟನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಒಂದು ಸೈಡು ಸ್ವಲ್ಪ ಬೆಂದ ತಕ್ಷಣ ತಿರುಗಿಸೋಣ.
ಎರಡು ಸೈಡು ಚೆನ್ನಾಗಿ ಬೆಂದಾದಮೇಲೆ ಕಂದು ಬಣ್ಣಕ್ಕೆ ತಿರುಗಿದ ನಂತರ ಅದನ್ನು ಏನು ಬ್ರೌನ್ ಕಲರ್ ಸ್ವಲ್ಪ ಬ್ರೌನಿ ಆದ ತಕ್ಷಣ ಅದನ್ನು ತಗೊಳ್ಳೋಣ. ನಾನು ಇದನ್ನು ಯಾವುದ್ರ ಜೊತೆ ತಿನ್ಬೋದು, ಬೋಂಡ ಬಜ್ಜಿ, ಒಳ್ಳೆ ಕಾಫಿ, ಟೀ ಯಾವುದಿರುತ್ತೆ ಅದು. ಎಲ್ಲರೂ ಸಾಸು ಅದು ಇದು ಯೂಸ್ ಮಾಡ್ತಾರೆ, ನಿಜವಾಗ್ಲೂ ಕಾಫಿ ಟೀಗೆ ಇದು ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಇದಕ್ಕೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ ಬಿಸಿ ಬಿಸಿಯಾಗಿ. ಮನುಷ್ಯ ಬದುಕಿರುವಾಗಲೇ ಸಾಯೋ ಹಾಗೆ ಮಾಡುವ ಎರಡು ಬಲವಾದ ಆಯುಧಗಳು ಯಾವುದು ಅಂದರೆ, ಒಂದು ಅವಮಾನ, ಇನ್ನೊಂದು ಅನುಮಾನ. ಯಾವ್ದು ಏನಾದರೂ ಆಗಲಿ ಫ್ರೆಂಡ್ಸ್, ಬನ್ನಿ ಬಿಸಿ ಬಿಸಿಯಾಗಿ ಬೋಂಡ ತಿಂದು ಕಾಫಿ ಕುಡಿದು ಮೈಂಡನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಲ್ವಾ? ಎಲ್ಲದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕಾಗಲ್ಲ ಜಾಸ್ತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. Thank you. ನಮಸ್ತೆ.